ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಿಮ್ಮ ಅಕ್ಕಪಕ್ಕ ನೆಗೆಟಿವ್ ಎನರ್ಜಿ ಇದೆ ಅಂದು ಹೇಗೆ ಕಂಡುಹಿಡಿಯೋದು ನೀವೇ. ಓಕೆ, ಅದು ಮೂರು ನಿಮಿಷದಲ್ಲಿ. ಎಕ್ಸಾಂಪಲ್, ನೀವು ಬೇರೆಯವ್ರ ಮನೆಗೆ ಹೋದಾಗ, ಯಾವುದಾದ್ರೂ ಒಂದು ಸ್ಥಳಕ್ಕೆ ಹೋದಾಗ, ನಿಮ್ಮ ಆಫೀಸಲ್ಲಿ, ಆಮೇಲೆ ನಿಮ್ಮ ಮನೆಯಲ್ಲೂ ಕೂಡ ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಗೆ ಕಂಡುಹಿಡಿಯೋದು? ಒಂದು ಸ್ಥಳ, ನಾವು ಒಂದು ದಾರಿನಲ್ಲಿ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೂ ಕೂಡ ನಮ್ಮ ಅಕ್ಕಪಕ್ಕ ನಮ್ಮ ಜೊತೆಯಲ್ಲೇ ಒಂದು ನೆಗೆಟಿವ್ ಎನರ್ಜಿ ಅಂದರೆ ಗೊತ್ತಲ್ಲ, ಭೂತ ಪ್ರೇತ ಈ ಥರ ಒಂದು ಎನರ್ಜಿ ನಡೀತಾ ಇದೆಯಾ ನಮ್ಮ ಜೊತೇಲಿ, ಅಥವಾ ಯಾವುದೇ ಒಂದು ಸ್ಥಳದಲ್ಲಿ ಕೂತ್ಕೊಂಡಿದ್ದೀವಿ, ಹೊರಗಡೆನೇ ಆಗಲಿ ಮನೆಯೇ ಆಗಲಿ ಎಲ್ಲೇ ಆಗಲಿ ಕೂತ್ಕೊಂಡಿದ್ದೀವಿ, ಆಗ ಕೂಡ ನಮ್ಮ ಅಕ್ಕಪಕ್ಕ ಒಂದು ನೆಗೆಟಿವ್ ಎನರ್ಜಿ ಇದೆಯಾ ಅಂತ ಹೇಗೆ ಕಂಡುಹಿಡಿಯೋದು? ಇದನ್ನು ಯಾರ್ಯಾರು ಕಂಡುಹಿಡಿಬೋದು? ಆಧ್ಯಾತ್ಮಿಕದ ಕಡೆ ಯಾರು ಕಾಲಿಟ್ಟಿದ್ದಾರೆ ಅಂದರೆ ಮನಸ್ಸು ಒಳ್ಳೆ ಮನಸ್ಸಿರೋರು ಇದನ್ನು ಪಟ್ಟಂತ ಕಂಡುಹಿಡಿಬೋದು. ಓಕೆ, ಎಲ್ಲರಿಗೂ ಒಳ್ಳೆ ಮನಸ್ಸೇ ಇರುತ್ತೆ. ಆಮೇಲೆ ನೀವು ಕಂಡುಹಿಡಿಬೇಕಂದ್ರೆ ಒಂದು ಸ್ವಲ್ಪ ಅಲ್ಲಿ ಎನರ್ಜಿ ಹಾಕಬೇಕಾಗತ್ತೆ. ಒಂದು ವೇಳೆ ನಾನು ಕಂಡುಹಿಡಿಬೇಕಂದ್ರೆ ನಮ್ಗೆ ಹಾಗೆ ಗೊತ್ತಾಗ್ಬಿಡುತ್ತೆ. ನಾವೆಲ್ಲಾದರೂ ಒಂದು ಕಡೆ ಹೋದಾಗ ಗೊತ್ತಾಗ್ಬಿಡುತ್ತೆ. ನಾವು ಫ್ರೆಂಡ್ ಮನೆಗೆ ಹೋಗಲಿ, ಯಾವುದೇ ಒಂದು ಸ್ಥಳಕ್ಕೆ ಹೋಗಲಿ, ಆಫೀಸ್ಗೆ ಹೋಗಲಿ, ಎಲ್ಲೇ ಹೋಗಲಿ, ಅಲ್ಲಿ ಕಾಲು ಇಡ್ತಿದ್ದಂಗೆ ನಮಗೆ ಗೊತ್ತಾಗ್ಬಿಡುತ್ತೆ ಅಲ್ಲಿ ನೆಗೆಟಿವ್ ಎನರ್ಜಿ ಇದೆಯಾ ಅಥವಾ ಇಲ್ವಾ ಅಂತ. ಓಕೆ, ಹಾಗೆ ನೀವು ಕೂಡ ಪರೀಕ್ಷೆ ಮಾಡ್ಬೋದು, ತಿಳ್ಕೊಬೋದು ನೆಗೆಟಿವ್ ಎನರ್ಜಿ ಇದೆಯಾ ಅಂತ. ಏನು ಮಾಡಬೇಕು ನೀವಂತರೂ ಅದನ್ನು ಮಾಡಬೇಕಾಗತ್ತೆ. ಹೇಗೆ ನಾವು ಹೋದರೆ ನಮಗೆ ಗೊತ್ತಾಗ್ಬಿಡುತ್ತೆ ತಕ್ಷಣ, ಆದರೆ ನಿಮಗೆ ಗೊತ್ತು ಮಾಡ್ಕೋಬೇಕು ಅಂದರೆ ನೀವು ಏನು ಮಾಡಬೇಕು, ಆ ಸ್ಥಳದಲ್ಲಿ ಹೋಗಿದ್ದೀರಾ ಅಂತ ಅಂದ್ಕೊಳ್ಳಿ. ಅಲ್ಲಿ ನೀವು ಶಾಂತವಾಗಿ ಒಂದು ಮೂರು ನಾಲ್ಕು ದೀರ್ಘವಾಗಿ ಉಸಿರಾಡಿಸಿ ಉಸಿರಾಡಿಸಿ ಸುಮ್ಮನೆ ಶಾಂತವಾಗಿ ಕುತ್ಕೊಳ್ಳಿ. ಕುತ್ಕೊಂಡಾದಮೇಲೆ ಅಲ್ಲಿ ಏನಾಗೋದಕ್ಕೆ ಶುರು ಆಗುತ್ತೆ ಗೊತ್ತಾ? ನೆಗೆಟಿವ್ ಎನರ್ಜಿ ಇದ್ದರೆ, ಭೂತ ಪ್ರೇತ ಇದ್ದರೆ ಸುಟ್ಟ ವಾಸನೆ ಬರೋದಕ್ಕೆ ಶುರು ಆಗುತ್ತೆ. ಸೀದು ಹೋಗಿರೋ ವಾಸನೆ, ಹೊತ್ತಾ ಇರೋ ವಾಸನೆ, ನಮ್ಮ ಕರ್ನಾಟಕ ನಮ್ಮ ಉತ್ತರ ಕರ್ನಾಟಕ ಕಡೆ ಹೊತ್ತಾ ಇರೋ ವಾಸನೆ ಅಂತ ಹೇಳ್ತಾರೆ. ಶೀದ ಹೋಗ್ತಾ ಇರುತ್ತಲ್ಲ ಅದು, ಯಾವುದೇ ಆಗಲಿ ಬರ್ನ್ ಬರ್ನ್ ಆಗ್ತಾ ಇರೋ ವಾಸನೆ ನಿಮಗೆ ಬರೋದಕ್ಕೆ ಶುರು ಆಗುತ್ತೆ. ಇನ್ನೊಂದು ದುರ್ಗಂಧ ವಾಸನೆ ಬರೋದಕ್ಕೆ ಶುರು ಆಗುತ್ತೆ. ದುರ್ಗಂಧ, ಆ ಜಾಗ ಬಿಟ್ಟು ಯಾವ ಯಾವ ಕಡೆಯಾದರೂ ಒದ್ ಎದ್ದು ಹೋಗ್ಬಿಡ್ಬೇಕು ನಾವು, ಅಷ್ಟೊಂದು ದುರ್ಗಂಧ, ಒಂಥರ ಅದು ವಿಚಿತ್ರವಾಗಿ ದುರ್ಗಂಧ ಇರುತ್ತೆ. ದುರ್ಗಂಧ ವಾಸನೆ ಬರೋದಕ್ಕೆ ಶುರು ಆದಾಗ ಕೂಡ ಅಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೆ. ಓಕೆ, ಒಂದು ವೇಳೆ ನಿಮ್ಮನ್ನು ಬಿಟ್ಟು ಹೋಗಿರೋರು, ನಿಮ್ಮ ಪ್ರೀತಿಯ ಜನ ನಿಮ್ಮ ಅಕ್ಕಪಕ್ಕದಲ್ಲಿದ್ದಾಗ, ಆ ಜನಗಳು ಇದ್ದಾಗ ಅವರ ದೇಹದಿಂದ ಒಂದು ವಾಸನೆ, ಸ್ಮೆಲ್ ಬರ್ತಾ ಇರುತ್ತಲ್ಲ, ಆ ವಾಸನೆ ಬಂದರೆ ಅಕ್ಕಪಕ್ಕದಲ್ಲಿ ನಿಮ್ಮನ್ನು ಬಿಟ್ಟು ಹೋಗಿರೋರು, ಆತ್ಮಲೋಕಕ್ಕೆ ಹೋಗಿರೋರು ಇದ್ದಾರೆ ಅಂತ ಪಕ್ಕ. ಓಕೆ, ಅವರ ಶರೀರದಿಂದ ಇದ್ದಾಗ ಯಾವ ವಾಸನೆ ಬರ್ತಾಯಿತ್ತು ಅದು ಬರುತ್ತೆ ಅವರು ಒಂದು ವೇಳೆ ನಿಮ್ಮ ಅಕ್ಕಪಕ್ಕ ಇದ್ದರೆ. ನೆಗೆಟಿವ್ ಎನರ್ಜಿ ನಿಮ್ಮ ಅಕ್ಕಪಕ್ಕ ಇದ್ದರೆ, ಭೂತ ಪ್ರೇತ ನಿಮ್ಮ ಅಕ್ಕಪಕ್ಕ ಇದ್ದರೆ ಸುಟ್ಟ ವಾಸನೆ ಬರುತ್ತೆ, ದುರ್ಗಂಧ ವಾಸನೆ ಬರೋದಕ್ಕೆ ಶುರು ಆಗುತ್ತೆ. ಆಮೇಲೆ ಹೆವಿನೆಸ್ ಫೀಲ್ ಆಗುತ್ತೆ ನಿಮಗೆ, ಭಾರ ಆಗುತ್ತೆ ನಿಮ್ಮ ಬಾಡಿ, ನಿಮ್ಮ ದೇಹ ಭಾರವಾಗುತ್ತೆ. ಆಮೇಲೆ ನಿಮ್ಮ ಹತ್ರ ಒಂದು ಔರ ಇರುತ್ತಲ್ಲ, ಆ ಔರಾನ ಯಾರೋ ಹೀರ್ಕೋತಾ ಇದ್ದಾರೆ. ನಿಮ್ಮ ಔರ ಚೆನ್ನಾಗಿರುತ್ತೆ ಫಸ್ಟು. ಆ ಮನೆ ಒಳಗಡೆ ಎಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಲ್ಲ, ಅಲ್ಲಿ ಕಾಲಿಡೋಕ್ಕಿಂತ ಮುಂಚೆ ನೀವು ಫ್ರೆಶ್ ಆಗಿರ್ತೀರ, ನಿಮ್ಮ ಚೇತನ ಚೆನ್ನಾಗಿರುತ್ತೆ, ನಿಮ್ಮ ಎನರ್ಜಿ, ಅವರ ಎನರ್ಜಿ ಹಾಯಲ್ಲಿರುತ್ತೆ. ಯಾವಾಗ ನೀವು ಅಲ್ಲಿ ಹೋಗ್ತೀರಾ ಆ ಸ್ಥಳಕ್ಕೆ, ಆಗ ನಿಮ್ಮ ಒಂದು ಔರಾನ ಯಾರೋ ಹೀರ್ಕೋತಾ ಇದ್ದಾರೆ ಅಂತ ಅನಿಸುತ್ತೆ. ಅಂದರೆ ನಿಮ್ಮ ಚೈತನ್ಯ, ನಿಮ್ಮ ಫ್ರೆಶ್ನೆಸ್ ಅದು ಹೋಗ್ತಾ ಇದೆ ಅಂತ ಅನಿಸುತ್ತೆ. ಆಟೋಮೆಟಿಕ್ಕಾಗಿ ಒಂದೇ ಒಂದು ನಿಮಿಷದಲ್ಲಿ ನೀವು ಲೋ ಫೀಲ್ ಮಾಡೋದಕ್ಕೆ ಶುರು ಮಾಡಿಬಿಡ್ತೀರ. ಚೆನ್ನಾಗಿ ಎನರ್ಜೆಟಿಕ್ ಆಗಿರೋ ಔರ ಇರೋರು ನೀವು, ಓಕೆ, ಲೋ ಫೀಲ್ ಮಾಡೋದಕ್ಕೆ ಶುರು ಮಾಡಿಬಿಡ್ತೀರಾ. ಇನ್ನು ನಿಮ್ಮ ಮನೇಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಪೂಜೆನೇ ಮಾಡಲ್ಲ ನೀವು ಮನೇಲಿ, ದೀಪ ಹಚ್ಚಲ್ಲ, ಊದಿನ ಕಡ್ಡಿ ಬೆಳಗಲ್ಲ, ಧೂಪ ದೀಪ ಏನೂ ಮಾಡಲ್ಲ, ಸ್ನಾನನೂ ಮಾಡೋಕ್ಕೆ ನಿಮ್ಗೆ ಮನಸ್ಸು ಬರಲ್ಲ. ಓಕೆ, ಹುಣ್ಣಿಮೆ ಅಮಾವಾಸ್ಯೆ ಬಂದರೆ ನಿಮ್ಮ ಮನೇಲಿ ಚಿಕ್ಕ ಚಿಕ್ಕ ವಿಷಯಕ್ಕೆ ಜಗಳಗಳು, ದೊಡ್ಡ ದೊಡ್ಡ ಜಗಳಗಳಾಗುತ್ತೆ. ಎಷ್ಟು ಕಂಟ್ರೋಲ್ ಮಾಡ್ಕೋತೀರ ಆದ್ರೂ ಸಣ್ಣದಾಗಿ ಶುರುವಾಗಿ ದೊಡ್ಡದಾಗಿ ಜಗಳ ಆಗ್ಬಿಡುತ್ತೆ. ಓಕೆ, ಸುಮ್ಮ ಸುಮ್ಮನೆ ಕಿರಿಕಿರಿ, ಸಿಟ್ಟು, ತುಂಬ ಸಿಟ್ಟು ಬರೋದಕ್ಕೆ ಶುರು ಆಗುತ್ತೆ ನಿಮಗೆ ನಿಮ್ಮ ಮನೇಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ. ಸಿಡಿಪಿಡಿ, ನಿಮ್ಮ ಔರ ಯಾವಾಗಲೂ ಕ್ಲೀನ್ ಇರಲ್ಲ, ಯಾವಾಗಲೂ ನೆಗೆಟಿವ್ ಎನರ್ಜಿನೇ ನೀವು ತುಂಬ್ಕೊಂಡಿರ್ತೀರ, ಲೋ ಫೀಲ್ ಮಾಡ್ತಾ ಇರ್ತೀರ ನಿಮ್ಮ ಮನೇಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ. ನಮ್ಮ ಧ್ಯಾನಕ್ಕೆ ಕೂತಾಗೂ ಕೂಡ ನೆಗೆಟಿವ್ ಎನರ್ಜಿಗಳು ನಮ್ಮ ಸುತ್ತುವರೆದ ಸುತ್ತುವರೆದಿರುತ್ತೆ. ಅವಾಗಲೂ ಕೂಡ ನಮಗೆ ನಮ್ಮ ಧ್ಯಾನವನ್ನು ಭಂಗ ಮಾಡಬೇಕು ಅಂತ ಬರ್ತಾರೆ ನೆಗೆಟಿವ್ ಎನರ್ಜೀಸ್. ಓಕೆ, ಈ ಥರ ಆಗುತ್ತೆ. ಆಮೇಲೆ ನಾಯಿ ಕೂಡ ಜೋರು ಜೋರಾಗಿ ಬೊಗಳುತ್ತೆ ನಾಯಿ. ಓಕೆ, ನೀವು ನಿಮ್ಮ ಅಕ್ಕಪಕ್ಕ ಆಗಲಿ, ಒಂದು ಯಾವುದೇ ಅಲ್ಲಿ ಯಾವುದೇ ಮನುಷ್ಯ ಇರದೇ ಇರೋವಾಗೂ ಕೂಡ ಜೋರು ಜೋರಾಗಿ ನಾಯಿ ಬೊಗಳಿದ್ರೆ ಅಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತಲೇ ಅರ್ಥ. ಓಕೆ, ಅಥವಾ ಆ ನಾಯಿಗೆ ಪರಿಚಯ ಇಲ್ದಿರೋ ಒಂದು ಆತ್ಮ ಇದೆ ಅಂತಲೇ ಅರ್ಥ. ಓಕೆ, ನಾಯಿ ಮನೇಲಿ ಯಾರಾದರೂ ಅವ್ರ ಮಾಲೀಕ ಹೋಗಿದ್ರೆ ಆ ನಾಯಿ ಆ ಅದ್ರ ಜೊತೆ ಆಟ ಆಡುತ್ತೆ, ಆ ಆತ್ಮದ ಜೊತೆ ಬೊಗಳಲ್ಲ. ಆದರೆ ಬೇರೆ ಆತ್ಮ ಏನಾದರೂ ಇದ್ದರೆ ಅದಕ್ಕೆ ಬೊಗಳೋದಕ್ಕೆ ಶುರು ಮಾಡುತ್ತೆ. ಗೊತ್ತಾಯ್ತಲ್ವಾ? ನೆಗೆಟಿವ್ ಎನರ್ಜಿ ನಿಮ್ಮ ಅಕ್ಕಪಕ್ಕ ಇರೋದನ್ನು ಹೇಗೆ ಕಂಡುಹಿಡಿಬೇಕು ಅಂತ ಮಾಡಿ ನೀವು ಇನ್ನು ಮುಂದೆ ಮಾಡಿ ನೋಡಿ. ಓಕೆ, ನಿಮಗೂ ಗೊತ್ತಾಗುತ್ತೆ. ಹೀಗೆ ಮಾಡಿ ನಿಮಗೆ ನೀವೇನೇ ಕಂಡು ಹಿಡಿಬೋದು ನೆಗೆಟಿವ್ ಎನರ್ಜಿ ಇದೆಯಾ ಅಥವಾ ಇಲ್ವಾ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಳ್ಳಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.